ನಾನು ಶಿವಲೀಲೆ ಮತ್ತು ಶನಿ ಪ್ರಭಾವ ಎಂಬ ಕಿರು ನಾಟಕದ ಏಕಪಾತ್ರಾಭಿನಯವನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ 4 ಪಾತ್ರಗಳು ಬರ್ತವೆ. ಮೊದಲನೆಯದ್ದು ಶಿವನದ್ದು, ಎರಡನೆಯದ್ದು ಶನಿದೇವರದ್ದು, ಮೂರನೆಯದ್ದು ನಂದಿಯದ್ದು, ನಾಲ್ಕನೆಯದ್ದು ಶಿವನ ಪ್ರತಿರೂಪ ಆನೆಯದ್ದು. ಗಣೇಶನ ಹುಟ್ಟುಹಬ್ಬದ ಒಂದು ಸಂದರ್ಭ. ಎಲ್ಲ ದೇವಾನು ದೇವತೆಗಳು ಕೈಲಾಸಕ್ಕೆ ಬಂದಿದ್ದಾರೆ. ಶಿವ ಇಲ್ಲಿ ನಿಂತಿದ್ದಾರೆ, ಶನಿದೇವರು ಆ ಕಡೆಯಿಂದ ಬರ್ತಾರೆ. ವಂದನೆಗಳು ಮಹಾದೇವ, ನಾನಿನ್ನು ಹೊರಡಬಹುದೇ? ಅಗತ್ಯವಾಗಿ ಶನಿದೇವ. ಶನಿದೇವ, ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬಹುದೇ? ಖಂಡಿತವಾಗಿ ಮಹಾದೇವ. ಮಹಾದೇವ, ನೀವು ದೇವರ ದೇವ ಮಹಾದೇವ, ಈ ಜಗತ್ತಿನ ತಂದೆ, ನನ್ನ ಆರಾಧ್ಯರು ನೀವು. ನನ್ನನ್ನು ಪ್ರಶ್ನೆ ಕೇಳಲು ನನ್ನ ಅನುಮತಿಯ ಅಗತ್ಯವೇ ಇಲ್ಲ ಮಹಾದೇವ. ನೀವು ಒಂದಲ್ಲ 100 ಪ್ರಶ್ನೆಗಳನ್ನು ಕೇಳಬಹುದು ಮಹಾದೇವ. ಶನಿದೇವ, ಗಣೇಶನ ಹುಟ್ಟುಹಬ್ಬಕ್ಕೆ ಬಂದ ಎಲ್ಲ ಋಷಿಮುನಿಗಳು, ದೇವಾನು ದೇವತೆಗಳು ಎಲ್ಲರೂ ಕೂಡ ಗಣೇಶನಿಗೆ ಆಶೀರ್ವಾದ ಮಾಡಿದರು, ಶಕ್ತ್ಯಾಯುಧಗಳನ್ನು ನೀಡಿದರು. ಆದರೆ ನೀವು ಇದಾವುದನ್ನು ಮಾಡಲಿಲ್ಲ. ಕಾರಣ ತಿಳಿಯಬಹುದೇ? ಖಂಡಿತವಾಗಿ ಮಹಾದೇವ. ಮಹಾದೇವ, ನೀವು ನನಗೆ ಕರ್ಮಫಲದಾತನ ಪದವಿ ನೀಡಿದ್ದೀರಿ. ನಾನು ನಿಸ್ವಾರ್ಥಿಯಾಗಿ, ನಿಷ್ಪಕ್ಷಪಾತಿಯಾಗಿ, ಸ್ವಾರ್ಥರಹಿತನಾಗಿ, ಕರ್ತವ್ಯ ಪರನಾಗಿ ಕೆಲಸ ಮಾಡಬೇಕಾಗಿದೆ ಮಹಾದೇವ. ಹಾಗಾಗಿ ನಾನು ಗಣೇಶನಿಗೆ ಯಾವುದೇ ಶಕ್ತ್ಯಾಯುಧಗಳನ್ನು ನೀಡಲಿಲ್ಲ ಮಹಾದೇವ. ಇದು ತಪ್ಪೇ ಮಹಾದೇವ? ಖಂಡಿತವಾಗಿ ಇಲ್ಲ ಶನಿದೇವ, ನೀವು ಸರಿಯಾಗಿಯೇ ಮಾಡಿದ್ದೀರಿ. ನಿಮ್ಮ ಈ ಗುಣಗಳನ್ನು ನೋಡಿಯೇ ನಾನು ನಿಮಗೆ ಕರ್ಮಫಲದಾತನ ಪದವಿ ನೀಡಿದೆ. ನೀವು ಅದನ್ನು ಸರಿಯಾಗಿ ನಿಭಾಯಿಸ್ತಿದ್ದೀರಿ. ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಎನಿಸುತ್ತಿದೆ. ಅದಕ್ಕಾಗಿ ಅಭಾರಿಯಾಗಿದ್ದೇನೆ ಮಹಾದೇವ. ಮಹಾದೇವ, ಮಾನವರಾಗಲಿ, ದೇವಾನು ದೇವತೆಗಳಾಗಲಿ, ಋಷಿ ಮುನಿಗಳಾಗಲಿ, ತ್ರಿಮೂರ್ತಿಗಳೇ ಆಗಲಿ, ತ್ರಿಮಾತೆಯರೇ ಆಗಲಿ, ಅದಾರೇ ಆಗಿರಲಿ, ಅವರಿಗೆ ಅವರವರ ಕರ್ಮದ ಫಲವನ್ನು ನೀಡಬೇಕಾದ್ದು ನನ್ನ ಕರ್ತವ್ಯವಲ್ಲವೇ ಮಹಾದೇವ?
ಹೌದು ಶನಿದೇವ, ಅದು ನಿಮ್ಮ ಕರ್ತವ್ಯವೂ ಹೌದು, ಧರ್ಮವೂ ಹೌದು. ಮಹಾದೇವ, ನೀವು ನಿಮ್ಮ ಮಗನ ಪರವಾಗಿ ನನ್ನನ್ನು ಪ್ರಶ್ನೆ ಮಾಡಿದಿರಿ. ಇದು ಸ್ವಾರ್ಥವಲ್ಲವೇ ಮಹಾದೇವ? ಇದರ ಕರ್ಮದ ಫಲವನ್ನು ನೀವು ಪಡೆಯಲೇಬೇಕಲ್ಲವೇ ಮಹಾದೇವ? ಹಾಗಾಗಿ ಮಹಾದೇವ, ನಾನು ನಿಮ್ಮ ಜನ್ಮಕ್ಕೆ ಬರಬೇಕಾಗಿದೆ ಮಹಾದೇವ. 7 ಗಳಿಗೆಗಳ ಕಾಲ ನಿಮ್ಮ ಜನ್ಮದಲ್ಲೇ ಇರಬೇಕಾಗಿದೆ ಮಹಾದೇವ. ಅಪ್ಪಣೆ ಕೊಡಿ ಮಹಾದೇವ, ನಾನು ಯಾವಾಗ ನಿಮ್ಮ ಜನ್ಮಕ್ಕೆ ಬರಬೇಕೆಂದು. ಶನಿದೇವ, ನಾಳೆ ಸಂಜೆ 5 ಗಂಟೆಗೆ ನೀವು ನನ್ನ ಜನ್ಮಕ್ಕೆ ಬರಬಹುದು. ನನ್ನ ಜನ್ಮದಲ್ಲಿ 7 ಗಳಿಗೆಗಳ ಕಾಲ ಇರಬಹುದು.
ವಂದನೆಗಳು ಮಹಾದೇವ, ನಾನಿನ್ನು ಹೊರಡುತ್ತೇನೆ.
ಶುಭವಾಗಲಿ ಶನಿದೇವ. ಶನಿದೇವರಿಗೆ ನೀಡಿದ ಸಮಯ ಸಮೀಪಿಸುತ್ತಿದೆ. ನಾನೀಗಲೇ ಕೈಲಾಸವನ್ನು ತೊರೆಯಬೇಕು, ಒಂದು ಅರಣ್ಯವನ್ನು ಸೇರಬೇಕು. ಅಬ್ಬಬ್ಬ, ಎಷ್ಟೊಂದು ಮನೋಹರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು ಆನಂದದಿಂದ ನಲಿದಾಡುತ್ತಿವೆ. ಎಲ್ಲೆಲ್ಲೂ ಹರ್ಷದ ಚೀತ್ಕಾರ ಮೊಳಗುತ್ತಿದೆ. ನಾನು ಇಲ್ಲಿಯೇ ಸ್ವಲ್ಪ ಕಾಲ ಇರಬೇಕು. ನಾನೀಗಲೇ ಒಂದು ಆನೆಯ ರೂಪವನ್ನು ತಾಳುತ್ತೇನೆ.
ನಾನು ಸರಿಯಾದ ಸಮಯಕ್ಕೆ ಕೈಲಾಸಕ್ಕೆ ಬಂದಿದ್ದೇನೆ. ನಂದಿ ಇಲ್ಲಿಯೇ ಇದ್ದಾನೆ, ಅವನನ್ನೇ ಕೇಳುತ್ತೇನೆ. ನಂದಿ, ನಂದಿ. ವಂದನೆಗಳು ಶನಿದೇವ. ನಂದಿ, ಮಹಾದೇವರು ಕೈಲಾಸದಲ್ಲಿ ಇದ್ದಾರೆ? ಇಲ್ಲ ಶನಿದೇವ, ಮಹಾದೇವರು ಕೈಲಾಸದಲ್ಲಿ ಇಲ್ಲ. ಹಾಗಾದರೆ ಅವರು ಎಲ್ಲಿ ಹೋಗಿದ್ದಾರೆ? ಅದು ನನಗೆ ಗೊತ್ತಿಲ್ಲ. ಮಹಾದೇವರು ಎಲ್ಲಿ ಹೋದರೆಂದು ನನಗೆ ಗೊತ್ತಿಲ್ಲ ಶನಿದೇವ. ಇದೇನು ನಂದಿ ಹೀಗೆ ಹೇಳುತ್ತಿರುವೆ? ಸದಾ ಮಹಾದೇವರ ಸೇವೆಯಲ್ಲೇ ಇರುವ ನೀನು, ಸದಾ ಮಹಾದೇವರನ್ನೇ ಪೂಜಿಸುವ ನೀನು, ಮಹಾದೇವರು ಎಲ್ಲಿ ಹೋಗಿದ್ದಾರೆ ಎಂದು ಗೊತ್ತಿಲ್ಲ ಎಂದು ಹೇಳುತ್ತಿರುವಿಯಲ್ಲ, ಇದನ್ನು ನಂಬಲು ಸಾಧ್ಯವೇ? ನೀನು ಸುಳ್ಳು ಹೇಳುತ್ತಿಲ್ಲ ತಾನೇ?
ಖಂಡಿತವಾಗಿ ಇಲ್ಲ ಶನಿದೇವ. ಮಹಾದೇವರು ಎಲ್ಲಿಗೆ ಹೋದರೂ ನನಗೆ ಹೇಳುತ್ತಿದ್ದರು. ಆದರೆ ಈ ಬಾರಿ ಮಾತ್ರ ಯಾಕೋ ನನಗೆ ಏನನ್ನೂ ಹೇಳಲಿಲ್ಲ. ನನಗೆ ತುಂಬಾ ಬೇಸರವಾಗುತ್ತಿದೆ. ನಾನು ಮಾಡಿದ ತಪ್ಪಾದರೂ ಏನು? ಅಯ್ಯೋ, ಮಹಾದೇವರು ಏಕೆ ನನ್ನ ಮೇಲೆ ಕೋಪಗೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನಾನೀಗ ಶಿವ ಪೂಜೆಯನ್ನು ಮಾಡಬೇಕು. ನಾನೀಗಲೇ ಹೋಗುತ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಹಾದೇವರು ಬರುವವರೆಗೂ ನಾನಿಲ್ಲಿಯೇ ಕಾಯುತ್ತೇನೆ. ನಾನೀಗ ಕೈಲಾಸಕ್ಕೆ ಹೋಗಬೇಕಾಗಿದೆ. ಶಿವರೂಪವನ್ನು ತಾಳುತ್ತೇನೆ. ಶನಿದೇವ, ನೀವು ಬಂದು ಬಹಳ ಹೊತ್ತಾಯಿತೆ?
ಹೌದು ಮಹಾದೇವ, ನೀವು ಹೇಳಿದ ಸಮಯಕ್ಕೆ ಸರಿಯಾಗಿ ನಾನು ಇಲ್ಲಿಗೆ ಬಂದೆ.
ಶನಿದೇವ, ನಿಮಗೆ ಕೊಟ್ಟ 7 ಗಳಿಗೆಗಳ ಕಾಲಾವಧಿ ಮುಗಿದಿದೆ.
ಹೌದು ಮಹಾದೇವ, 7 ಗಳಿಗೆಗಳ ಕಾಲಾವಧಿ ಮುಗಿದಿದೆ. ಹಾಗೆಯೇ ನನ್ನ ಕಾರ್ಯವು ಮುಗಿದಿದೆ ಮಹಾದೇವ.
ಅದು ಹೇಗೆ ಶನಿದೇವ?
ಮಹಾದೇವ, ದೇವರ ದೇವ ಮಹಾದೇವ ನೀವು, ಈ ಲೋಕದ ತಂದೆ ನೀವು, ನನ್ನ ಆರಾಧ್ಯರು ನೀವು. ನಿಮ್ಮ ಜನ್ಮಕ್ಕೆ ಬಂದು ನಾನು ನಿಮಗೆ ಏನನ್ನೂ ಮಾಡಲಾಗುತ್ತಿರಲಿಲ್ಲ. ಆದರೆ ನೀವೇ ಸ್ವತಃ ಸ್ವಇಚ್ಛೆಯಿಂದ ಕಾಡಿಗೆ ಹೋದಿರಿ. ಅಲ್ಲಿ ಆನೆಯ ರೂಪವನ್ನು ತಾಳಿದಿರಿ. 7 ಗಳಿಗೆಗಳನ್ನು ಆನೆಯ ರೂಪದಲ್ಲೇ ಕಳೆದಿರಿ ಮಹಾದೇವ. ಇದು ನಿಮ್ಮ ಕರ್ಮಕ್ಕೆ ಸಂದ ಫಲ ಮಹಾದೇವ. ಹಾಗಾಗಿ ನನ್ನ ಕಾರ್ಯ ಮುಗಿದಿದೆ ಮಹಾದೇವ.
ಶನಿದೇವ, ನೀವು ಹೇಳುವುದು ಸರಿಯಾಗಿದೆ. ಮಾನವರಾಗಲಿ, ದೇವಾನು ದೇವತೆಗಳಾಗಲಿ, ಋಷಿ ಮುನಿಗಳಾಗಲಿ, ತ್ರಿಮೂರ್ತಿಗಳಾಗಲಿ, ತ್ರಿಮಾತೆಯರೇ ಆಗಲಿ, ಅದಾರೇ ಆಗಲಿ, ಅವರವರ ಕರ್ಮ ಫಲಗಳನ್ನು ಅವರವರು ಅನುಭವಿಸಲೇಬೇಕು. ಈ ಸಂದೇಶವನ್ನು ಲೋಕಕ್ಕೆ ಸಾರಲು ನಿಮ್ಮ ಕರ್ತವ್ಯಪರತೆ, ನಿಷ್ಪಕ್ಷಪಾತತೆ, ನಿಸ್ವಾರ್ಥತೆ, ಧರ್ಮನಿಷ್ಠತೆಯನ್ನು ಲೋಕಕ್ಕೆ ತೋರಿಸಲು ನಾನು ಈ ಶಿವಲೀಲೆ ಮತ್ತು ಶನಿ ಪ್ರಭಾವ ಎಂಬ ನಾಟಕವನ್ನು ಸೃಷ್ಟಿ ಮಾಡಿದೆ. ನಿಮ್ಮ ಮಹಿಮೆಯನ್ನು ಯಾರು ಹೊಗಳುತ್ತಾರೋ ಈ ಕಥೆಯನ್ನು ಯಾರು ಕೇಳುತ್ತಾರೋ, ನಿಮ್ಮ ಪೂಜೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ಸಕಲ ಸೌಭಾಗ್ಯಗಳು ದೊರೆಯಲಿ. ಇದು ನಾನು ನಿಮಗೆ ಕೊಡುವ ವರ ಶನಿದೇವ. ಕೃತಾರ್ಥನಾದೆ ಮಹಾದೇವ, ನಾನಿನ್ನು ಬರುತ್ತೇನೆ. ಮಂಗಳವಾಗಲಿ ಶನಿದೇವ, ಹೋಗಿ ಬನ್ನಿ. ಎಲ್ಲರಿಗೂ ಧನ್ಯವಾದಗಳು.